ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಭಾಳ ಸ್ಪೆಷಲ್ ಬ್ಲಾಗ್ ಐತ್ರಿ ಅದು. ಯಾಕಂದ್ರೆ ನಿನ್ನೇನೋ ವಿಡಿಯೋ ಹಾಕಿ ಇಲ್ರಿ ನಾನು, ಸ್ವಲ್ಪ ಮನ್ಯಾಗ ಕೆಲಸ ಇರೋ ಸಂಬಂಧ. ಅದ್ರ ಸಂಬಂಧ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತಂದು ಇವತ್ತಿನ ಈ ವಿಡಿಯೋ ಭಾಳ ಸ್ಪೆಷಲ್ ಐತ್ರಿ. ಯಾರು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಅದೇನು ಸ್ಪೆಷಲಪ್ಪ ಅಂದ್ರೆ ನಮ್ಗೆ ಸೌದಿಯಿಂದ ಬಂತ ಪಾರ್ಸಲ್. ಸೊ ಏನು ಪಾರ್ಸಲ್ ಬಂದೈತೆ ಅನ್ನೋದು ತೋರಿಸ್ತೀನಿ ರೀ ಫ್ರೆಂಡ್ಸ್. ಸೊ ಟೆಂಟೆಡ್ ನೋಡ್ರಿ, ಏನು ಪಾರ್ಸಲ ಇದು ನನಗೂ ಗೊತ್ತಿಲ್ಲ ರೀ, ಬಟ್ ಇದು ತೆಗೆದು ನೋಡಿದಾಗ ಗೊತ್ತಾಕೈತಿ ಅದು. ಸೊ ಗೆಸ್ ಮಾಡಿದ್ದೀನಿ ಅದು ಏನು ಅನ್ನೋದು, ಬಟ್ ಅದು ನಾನು ನಿಮ್ಗೆ ಹೇಳಂಗಿಲ್ಲ ರೀ. ನಾನು ತೆಗೆದು ತೋರ್ಸಿದಾಗ ನಿಮ್ಗೆ ಗೊತ್ತಾಕೈತಿ ಫ್ರೆಂಡ್ಸ. ಸೊ ನೋಡ್ರಿ, ಒಬ್ಬರು ಸಬ್ಸ್ಕ್ರೈಬರ್ ಸೌದಿಯಿಂದ ನಮ್ಗೆ ಗಿಫ್ಟ್ ಕೊಟ್ಟು ಕಳ್ಸಿದಾರೆ ರೀ. ಸೊ ಇವತ್ತು ಬಂದೈತಿ ಅದು. ಅವರು ಆರ್ಡ್ರ್ ಮಾಡಿ ಒಂದು 8 ದಿನ ಆಗಿತ್ತೇನ್ರಿ ಹೇಳಿ ನನಗೆ, ಇಂಥ ದಿನ ಬರ್ತೈತ್ರಿ ಮತ್ತು ನೀವು ತಗೋರಿ ಅಂತಂದು ಹೇಳಿದ್ರಿ ಅವರು. ನಮ್ಮ ನಂಬರ್ ಎಲ್ಲ ತೊಗೊಂಡು, ಸೊ ನಂಬರ್ ಎಲ್ಲ ಕೊಟ್ಟಿದ್ದೀರ ನಾನು. ಇವತ್ತು ಬಂದೈತ್ರಿ ಪಾರ್ಸಲ್. ಈಗ ಒಂದು 10-15 ನಿಮಿಷ ಆತ್ರಿ ಬಂದು. ಸೊ ಅದ್ರ ಸಂಬಂಧ ನಾನು ನಿಮ್ಮ ಮುಂದೆನ ನಾನು ಈ ಪಾರ್ಸಲ್ನ ತೆಗಿಬೇಕಂತಂದು ಇವತ್ತು ತೆಗಿತಾ ಇದ್ದೀನಿ ರೀ. ಸೊ ತೆಗೀನ್ ಬರ್ರಿ, ಏನೈತೆ ಅಂತ ನೋಡೋಣ. ಗೆಸ್ ಮಾಡಿದ್ದೀನಿ, ಬಟ್ ಅದೇ ಇರಬೇಕು ಅಂತ. ಎಷ್ಟು ದೊಡ್ಡ ಪಾರ್ಸಲ್ ಐತೆ ನೋಡ್ರಿ, ಬಾಕ್ಸ್ ಐತಿ ಒಳಗಡೆ. ಸೊ ಈ ಎರಡು ಬಾಕ್ಸ್ ಬಂದಿದಾವ್ರಿ. ಭಾಳ ಐತಿ ಇದು.
ಹ್ಞೂ.
ಹೋಗ್ತಾ
ಯಾವ?
ಯಾವುದು?
लूँ मैं।
ಇದು ಕರೆಕ್ಟ್. ನೋಡ್ರಿ ಫ್ರೆಂಡ್ಸ್, ಏನು ಬಂದೈತಿ?
ಅರೆ ವಾ ಅಮ್ಮ, ನೋಡಿ. ವಿಡಿಯೋ.
ಚೆನ್ನಾಗೈತಿ, ಚೆನ್ನಾಗೈತಿ.
ಅಲ್ಲ, ವಿಡಿಯೋ ಮಾಡೋದು ಕೊಟ್ಟು ಕಳ್ಸ್ಯಾರ ನೋಡಿ ಮತ್ತೆ. ಇದು ಕಲರ್ಸ್ ಎಲ್ಲ ಲೈಟ್ ಬರ್ತಾವ. ತೆಗಿತೈತಿ ತಡಿ.
ಬೇಷ್ ಐತಲ್ ಬೇ.
ಚೆನ್ನಾಗೈತಿ ಕನ್ನಡ, ಬೆಂಗಳೂರು ಭಾಷೆ. ಚೆನ್ನಾಗೈತಿ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ಬೇಕು.
ಚೆನ್ನಾಗಿದೆ.
ಚೆನ್ನಾಗಿದೆ, ಅದು ಬೆಂಗಳೂರು ಭಾಷೆ ಅದೇ.
ಮತ್ತು ಯಾವ ಭಾಷೆ ಮಾತಾಡಲಿ ನಾನು?
ನಮ್ಮ ಉತ್ತರ ಕರ್ನಾಟಕದ ಭಾಷೆ.
ಚಲೋ ಐತಿ.
ಹಾ, ಚಲೋ ಐತಿ ಅನ್ನೋದು.
ಹಾಂ.
ನೀ ಏನ? ಇದು ಪಾರ್ಸಲ್ ತೆಗಿಮಟ ಅಂದ್ರೆ ನಾವ ಕಂಗಾಲ ಆಗ್ತೀರಿ. ಎಂತ ದೊಡ್ಡ ಪಾರ್ಸಲ್ ಕೊಟ್ಟು ಕಳ್ಸ್ಯಾರ ನೋಡ್ಬೋದು.
ಹ್ಞೂ, ಅದೇನು ಮಾಡೋದದು?
ಅದು ವಿಡಿಯೋ ಮಾಡೋದ್ ಬೇ. ವಿಡಿಯೋದಾಗ ಹೇಳಾಕತ್ತಿದ್ದೆ ನಾನು.
ಅದೇನದು ದುಂಡಂದು ಬುಟ್ಟಿ ಅಂತದು?
ಅದು ಬುಟ್ಟಿ ಅಲ್ವೇ? ನೀ ಏನೋ ಬುಟ್ಟಿ ಅನ್ನಾಕತ್ತಿಲ್ಲ, ಬುಟ್ಟಿ ಅಲ್ಲದೆ. ಅದು ಕಲರ್ಸ್ ಕೊಡ್ತೈತಿ. ಅಂದ್ರೆ ನಾವು ವಿಡಿಯೋ ಮಾಡುವಾಗ ಈಗ ಕತ್ಲೈತಿ, ಹಂಗೇನಾರ ಕತ್ಲ ಹಿಂಗಿದ್ರ ಒಂಚೂರು ನಮ್ಗೆ ಬೆಳಕು ಕೊಡ್ತೈತೆ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಎಷ್ಟು ಪಾರ್ಸಲ್?
ಅದಕ್ಕೆ ರೊಕ್ಕ ಎಷ್ಟು ಎಷ್ಟು ಏನು?
ಗೊತ್ತಿಲ್ಲ ನೋಡ್ ಪಾಪ.
ಹುಡುಗಿಯರ ಕೊಟ್ಟು ಕಳ್ಸಂಗೆ ಕಾಣ್ತೈತಿ.
ಅದು ಎಷ್ಟು ಪ್ಯಾಕ್ ಐತೆ? ಏ ಅಯ್ಯೋ, ಎತ್ತು
ಎಷ್ಟು ಪ್ಯಾಕಿಂಗ್ ಐತಿ ಇದು?
ಅದು
ನೋಡೋದು.
ಇದು ಆಗ್ಬಾರ್ದಲ್ಲ, ದೂರದಿಂದ ದಾರಿಯಿಂದ ಬರೋದ ಮುರಿಬಾರ್ದ ಅನ್ನೋದು ಇದಕ್ಕೈತೆ ಏನೋ ಗೊತ್ತಿಲ್ಲ. ಇದು ಎಷ್ಟು ಪ್ಯಾಕಿಂಗ್ ಮಾಡ್ಯಾರ. ಅಯ್ಯೋ, ಮತ್ತೊಂದು ಪ್ಯಾಕ್ ಐತಿ ಇದು.
ಹ್ಞೂ ಹ್ಞೂ ನೋಡೋದು. ಹ್ಞೂ.
ವಿಡಿಯೋ ಮಾಡಿದ್ವಿ.
ಚಲೋ ಐತೆ.
ತಡಿ, ತೆಗಿತೇನೆ.
ಇದು
ಹ್ಞೂ, ನೋಡುವ.
ನೋಡ್ರಿ ಫ್ರೆಂಡ್ಸ, ಇದು ತೆಗಿತೇನೆ ತಡ್ರಿ, ವಿಡಿಯೋ ಮಾಡೋದು ನೋಡ್ರಿ. ಇದು ಸ್ಟಿಕ್, ಸೊ ಸ್ಟಿಕ್ ಥರನ ಇದಕ್ಕೆ ಏನೇನೋ ಬಂದೈತಿ. ಇದು ಹೆಂಗೆ ಜಾಯಿಂಟ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. ಸೊ ಮೂರು ಇದು ಐಟಮ್ಸ್ ಬಂದಿದಾವ್ರಿ. ಇದಂತೂ ಫೋನ್ ಇಡೋದು ಗೊತ್ತು. ಆಮೇಲೆ ಇಲ್ಲೊಂದು ನಟ್, ಆಮೇಲೆ ಇದೊಂದು ಬಂದೈತ್ರಿ. ಸೊ ಮೂರು. ಆಮೇಲೆ ಇದಕ್ಕೆ ವೈರ್ ಜಾಯಿಂಟ್ ಐತ್ರಿ. ಈ ಮೈ ಮೈಗೆ ಹತ್ತಕೊಂಡೈತಲ್ರಿ ಇದು. ಇದು ಬಟನ್ ಬಟನ್ ಬಂದೈತಿ.
ಹ್ಞೂ.
ಕರೆಕ್ಟ್ ಬಕಟ್ ಮಾಡಿ.
ಹ್ಞೂ, ಕರೆಕ್ಟಾಗಿ ಹಿಡ್ದೇನು ಬಿ.
ಬಟನ್ ಬಂದವ. ಇದು ಸ್ವಿಚ್ ಹಾಕೋದು, ಚಾರ್ಜ್ ಮಾಡೋದು ಇರ್ಬೇಕು.
ಹ್ಞೂ ಹ್ಞೂ. ಹಾಂ,
ಚಾರ್ಜಿಂಗ್ ಮಾಡದ್ದೆ, ಚಾರ್ಜ್ ಮಾಡದೆ.
ನೋಡುವ ಏನೇನು ಬರ್ತಾವೆ ಏನು.
ಲೈಟ್ ಹತ್ತೈತಿ ಇದು ಫೋನ್ದಾಗ ನೋಡಿದ್ದೆ.
ಹಾಂ ಹಾಂ.
ಆಮೇಲೆ ಇದು ಇದು ಅಂತ
ಹ್ಞೂ.
ಮಸ್ತ್ ಐತಲ್ಲ? ಇದು ಹಿಂಗ ಏನ ಜಾಯಿಂಟ್ ಮಾಡ್ತಾರ ಬೈ.
ಚಲೋ ಐತಿ.
ಇದು ಈ ಥರ ಬರ್ತೈತದ.
ಹ್ಞೂ, ಹಾಂ ಹಾಂ, ಹೌದ್ವಾ.
ಇದು ಫೋಟೋ ತೆಗಿ.
ಹ್ಞೂ.
ಇದು ಈ ಥರ ಹಿಂಗೆ ಬರ್ತೈತೆ.
ಹ್ಞೂ.
ಇದು ನಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದಾನ ಬರ್ತೈತಿ ಇದು.
ಹ್ಞೂ, ಇಟ್ಕೋಬೋದು. ಹ್ಞೂ.
ಹಾಂ, ಉದ್ದಾನ ಬರ್ತೈತಿ. ತುಂಬ thanks ರೀ ನಂಗೆ ಈ ಪಾರ್ಸೆಲ್ ಕೊಟ್ಟು ಕಳ್ಸಿದ್ದಕ್ಕೆ.
ಹ್ಞೂ.
ನಾನು ನಿಮ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿನ, ಯಾಕಂದ್ರೆ ಎಷ್ಟೋ ದಿನದ ಆಸೆ ಇತ್ತು ರೀ ನಂಗಿದು. ಸೊ ಇದನ್ನು ಇಂಥದ್ದೊಂದು ತೊಗೋಬೇಕು ತೊಗೋಬೇಕು ಅಂತಂದು, ಬಟ್ ಆಗಿದ್ದೇ ಇಲ್ಲ.
ದೊಡ್ಡದಾಗ ಕೊಟ್ಟು ಕಳ್ಸ್ಯಾರ ಬಿಡು, ಅದೇನು ಸಣ್ಣದಿಲ್ಲ.
ದೊಡ್ಡದೈತಿ. ನಾನು ನಿಜವಾಗ್ಲೂ ಊಹೆನೂ ಮಾಡಿರ್ಲಿಲ್ಲ ರೀ ಇದು ಇಷ್ಟು ದೊಡ್ಡ ಪಾರ್ಸೆಲ್ ನೀವು ಕೊಟ್ಟು ಕಳಿಸ್ತೀರಂತಂದು.
ಹ್ಞೂ.
ಸೊ ನಿಮ್ಗೆ thank you, thank you so much. ಆಮೇಲೆ ನಿಮ್ಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಎಷ್ಟೋ ದಿನ ಅನ್ಕೊಂಡು ಆಗತ್ತಿದ್ದೆ ನಾನು ಇಂಥದ್ದು ಒಂದು ತೊಗೋಬೇಕು ಅಂತಂದು, ಬಟ್ ಆಗಿದ್ದಿಲ್ಲ ರೀ ನನಗೆ. ನಂದು ಒಂದು ಸಣ್ಣದು ಒಂದು ಇತ್ತು, ಒಂದು 140 130 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಸೊ ಅದನ್ನು ಏನೋ ಒಂದು ಸಲ ಇದು ಮಾಡಕ್ಕೆ ಹೋಗಿ ಅದು ಮುರಿದು ಬಿಡ್ತ್ರಿ. ಆವಾಗಿಂದ ಬರೀ ಕೈಯಾಗ ಹಿಡ್ಕೊಂಡು ಮಾಡಾಕತ್ತಿದ್ದೆ ನಾನು ವಿಡಿಯೋ. ಆಮೇಲೆ ಎಲ್ಲರ ಡಬ್ಬಿ ಸಪೋರ್ಟ್ ಇಂಥ ಎಲ್ಲ ಇಟ್ಟು ನಾನು ವಿಡಿಯೋಸ್ ಎಲ್ಲ ಮಾಡಾಕತ್ತಿದ್ದೆ. ಸೊ ಎಷ್ಟು ಇದಕ್ಕೆಲ್ಲ ನಾನು ನಿಜವಾಗ್ಲೂ ಯಾವಾಗಲೂ ಚಿರಋಣಿ ಆಗಿರ್ತೀನಿ. ನೋಡ್ರಿ ಫ್ರೆಂಡ್ಸ, ಹೆಂಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ನಿಮ್ದು ಕಮೆಂಟಿಂದ ನಮ್ಗೆ ಕೂಡ ಖುಷಿ ಆಗುತ್ತಾ, ಆಮೇಲೆ ಅವ್ರಿಗೂ ಕೂಡ ಖುಷಿ ಆಗುತ್ತಾ. ಸೊ ಹೆಂಗೆ ಅನ್ಸೈತಿ ಇದು parcel? Once again thank you, thank you so much.
ಚಲೋ ಐತಲ್ವೇ?
ಹ್ಞೂ.
ಇದು.
ಚಲೋ ಐತಿ.
ಹಾಂ, ನೋಡ್ಬೇ.
ಎಲ್ಲ.
ದೊಡ್ಡದು ಇದಕ್ಕೆ ಇದು ಮಾಡ್ಯಾರ.
ಅದು ದುಂಡೊಂದು ಬಂದೈತಲ್ಲ, ಅದು ಒಂದು.
ಇದೇ ಲೈಟ್ ಹತ್ತವೆ. ಇದು ನಾನು ವಿಡಿಯೋದಾಗ ನೋಡಿದ್ದೆ, ಯಾರು ಹಿಂಗ ವಿಡಿಯೋ ಮಾಡ್ತಿರ್ತಾರಲ್ಲ, ಅದ್ರಾಗ ನೋಡಿದ್ದೆ. ಇದ್ರಾಗ ಲೈಟ್ ಹತ್ತಾವು, ನೋಡ್ಬೇಕು. ಬರ್ಲಿ, ಬಂದ್ಮೇಲೆ ಜೋಡ್ಸಕ್ ಹಚ್ಚಿ ಆಮೇಲೆ ನೋಡೋಣ. ನಂಗೂ ಬರಂಗಿಲ್ಲ ಜೋಡ್ಸಕ. ನೋಡ್ಬೇಕಿದೆ ಹೆಂಗೈತೆ. ಹಿಂಗಿರ್ಬೇಕು ಗೊತ್ತಾಗಲ್ಲ. ನೋಡಂತಡಿ, ಅವರ ಬರ್ಲಿ, ಬಂದ್ಮೇಲೆ ಹಾಕೋಣಂತೆ. ಮತ್ತೆ ನೋಡ್ರಿ ಫ್ರೆಂಡ್ಸ, ಈಗ ತೆಗ್ದೆ ಪಾರ್ಸಲ್. ಇದು ನೋಡ್ರಿ ಎಷ್ಟು ಅದಾವು. ಇಷ್ಟು ಅಟೆಂಡ್ ಆಗ್ಯಾವ್ರಿ. ಇದಕ್ಕೆ ಇದ್ರತಿಕ ರೊಟ್ಟಿನ ಬಾಕ್ಸ್ ನೋಡ್ರಿ, ಇಷ್ಟು ದೊಡ್ಡ ಪಾರ್ಸಲ್ ಮಾಡಿ ಕೊಟ್ಟು ಕಳ್ಸ್ಯಾರ್ರಿ, ಏನು ಆಗ್ಬಾರ್ದು ಅಂತಂದು. ಭಾಳ ಖುಷಿ ಆತ್ರಿ ಫ್ರೆಂಡ್ಸ ಪಾರ್ಸಲ್ ನೋಡಿ. ಸಿಕ್ಕಾಪಟ್ಟೆ ಪಾರ್ಸಲ್ ಅನ್ನೋಕ್ಕಿಂತ ಗಿಫ್ಟ್ ಅನ್ಬೇಕ್ರಿ, ಯಾಕಂದ್ರೆ ಅವರು ನಮ್ಗೆ ಅಷ್ಟು ಪ್ರೀತಿಯಿಂದ ಕೊಟ್ಟು ಕಳ್ಸ್ಯಾರಂದ್ರೆ ನಾವು ಖುಷಿ ಖುಷಿ ಆಗದೆ ಇರುತ್ತೆ ರೀ ಫ್ರೆಂಡ್ಸ.